ಬಿಟ್ಬಿಟ್ಟು ಒಂದು ಹತ್ತು ಸಾವಿರ ಉಳಿದ್ರೆ ಸಾಕು ನಮ್ಮ ಹತ್ರ ಇರ್ಬೋದು. ಅದೇ ಬಿಸ್ಕೆನ್ಗೆ ಅಲ್ಲಿ ಬಿಟ್ಟು ಅವನು ಯಾವ.
Hi guys, welcome back to my channel. ತುಂಬ ಲಾಂಗ್ ಟೈಮ್ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ ಅಷ್ಟೇ, ಬಟ್ ಗೊತ್ತಿಲ್ಲ ಯಾವ್ಯಾವ ಕ್ಲಿಪ್ಸು ಇಲ್ಲ ಎಲ್ಲೆಲ್ಲಿ ವಿಡಿಯೋನ ಮಾಡ್ಕೋತೀನಿ ಅಂತ. ಬಟ್ ಫುಲ್ ಡೇದು ಅಪ್ಲೋಡ್ ಮಾಡಬೇಕು ಅಂತಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಇವತ್ತು ಹೊರಗಡೆ ಹೋಗೋದಿದ್ದರಿಂದ ಎಲ್ಲ ಕೆಲಸನೂ ತುಂಬ ಬೇಗನೆ ಮುಗಿಸ್ಕೊಂಡಿದ್ದಾಯಿತು. ಸೊ ಪೂಜೆ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಊರಲ್ಲಿ ಫ್ರೆಂಡ್ ಒಬ್ರದ್ದು ಬೇಬಿ ಶವರ್ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದಾಯಿತು. ಸೊ ಲೈಟಾಗಿ ಬ್ರೇಕ್ಫಾಸ್ಟ್ಗೆ ನಾನು ಬಿಸಿಬೇಳೆಭಾತನ್ನ ಮಾಡ್ಕೋತಾ ಇದ್ದೀನಿ. ಸೊ ನಾನು ಬಿಸಿಬೇಳೆಭಾತ್ ಎಲ್ಲರೂ ಯಾವ ರೀತಿ ಮಾಡ್ತೀರಾ ಅದೇ ರೀತಿಯೇ ಮಾಡ್ಕೊಳ್ಳೋದು. ಏನಂತಂದರೆ ನಾನು ಯೂಶ್ವಲಾಗಿ ಬಿಸಿಬೇಳೆಭಾತ್ ಅಥವಾ ಪೊಂಗಲ್ ಈ ರೀತಿ ಏನಾದರೂ ಮಾಡಬೇಕು ಕಿಚಡಿ ಟೈಪ್ ಅಂತಂದರೆ ರೇಷನ್ ಅಕ್ಕಿನ ಬಳಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗನೂ ಮ್ಯಾಶ್ ಆಗುತ್ತೆ, ಟೇಸ್ಟ್ ವೈಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ನಾರ್ಮಲ್ ರೈಸ್ನೇ ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಒಂದು ಫುಲ್ ಕ್ಯಾರೆಟು, ಒಂದು ಆಲೂಗಡ್ಡೆ, ಹಾಗೆ ಒಂದಷ್ಟು ಬೀನ್ಸು ಚಿಕ್ಕದಾಗಿ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನೈಟ್ ನೆನೆಸ್ಕೊಂಡಿರೋಂಥ ಬಟಾಣಿನ ನಾನು ತ್ರೀ ವಿಷಲ್ಸ್ ಆಲ್ರೆಡಿ ಕೂಗಿಸ್ಕೊಂಡು ಮತ್ತೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಕುಕ್ಕರ್ಗೆ. ಸೊ ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಹಸಿ ಬಟಾಣಿ ಇದ್ದರೆ ನೀವು ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ರೆಗ್ಯುಲರಾಗಿ ಏನೇ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕು ಅಂದರೆ ಹಸಿ ಬಟಾಣಿ ಜಾಸ್ತಿ ಯೂಸ್ ಮಾಡೋದಿಲ್ಲ. ನೈಟ್ ಬಟಾಣಿನ ನೆನೆಸಿಟ್ರೆ ಬೆಳಗ್ಗೆ ಯೂಸ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ. ಹಸಿ ಬಟಾಣಿಗಿಂತ ಒಣಗಿರೋ ಬಟಾಣಿ ನೆನೆಸಿ ಮಾಡ್ಕೊಳ್ಳೋದೇ ನನಗೆ ಕಂಫರ್ಟಬಲ್, ಚೆನ್ನಾಗೂ ಇರುತ್ತೆ. ಸೊ ನಾನಿಲ್ಲಿ ಅಕ್ಕಿ ಮತ್ತು ತೊಗರಿಬೇಳೆನ ಟೂ ಟು ತ್ರೀ ಟೈಮ್ಸ್ ಕ್ಲೀನಾಗಿ ವಾಶ್ ಮಾಡಿಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಹೇಳೋದಾದರೆ ರೇಷನ್ ಅಕ್ಕಿಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ರೇಷನ್ ಅಕ್ಕಿನೇ ಇಷ್ಟ ಆಗುತ್ತೆ. ಸೊ ರೇಷನ್ ಅಕ್ಕಿ ಖಾಲಿಯಾಗಿದ್ದರಿಂದ ನಾರ್ಮಲ್ ರೈಸು ಸೋನಾ ಮಸೂರಿ ಏನು ಯೂಸ್ ಮಾಡ್ತೀವಲ್ವ ಅದನ್ನೇ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದು. ಸೊ ರೆಗ್ಯುಲರಾಗಿ ಅನ್ನಕ್ಕೆ ಹಾಕ್ಕೊಳ್ಳೋದಕ್ಕಿಂತ, ಅಂದರೆ ಅನ್ನ ಮಾಡುವಾಗ ನೀರು ಆ್ಯಡ್ ಮಾಡ್ಕೊತೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನ ಆ್ಯಡ್ ಮಾಡಿಕೊಂಡು ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟ್ ಮತ್ತು ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡಿಕೊಂಡು ಫೋರ್ ಟು ಫೈವ್ ವಿಷಲ್ಸ್ ಇದನ್ನು ಕೂಗಿಸ್ಕೋಬೇಕಾಗುತ್ತೆ. ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಒನ್ ಫುಲ್ ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕರಿಬೇವು, ಹಾಗೆ ನಿಮ್ಮ ಹತ್ರ ಯಾವ ಕ್ಯಾಪ್ಸಿಕಮ್ ಇದ್ದರೆ ಅದು, ಅಂದರೆ ಕಲರ್ ಅಂತ ಹೇಳ್ತಾ ಇದ್ದೀನಿ, ಗ್ರೀನ್, ಎಲ್ಲೋ ಈ ರೀತಿ ಯಾವುದೇ ಇದ್ರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ರೆಡ್ ಕ್ಯಾಪ್ಸಿಕಮ್ ಇದ್ದಿದ್ದರಿಂದ ಅದನ್ನೇ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ three to five table spoons ಅಷ್ಟು ಆಯಿಲ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಡಲೆ ಬೀಜ, ಹಾಗೆ ಸ್ವಲ್ಪ ಗೋಡಂಬಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋವಂಥ ಗ್ರೀನ್ ಚಿಲ್ಲಿ ಮತ್ತು ರೆಡ್ ಚಿಲ್ಲಿ ಎರಡನ್ನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರೆಡ್ ಚಿಲ್ಲಿ ಜಸ್ಟ್ ಖಾರ ಜಾಸ್ತಿ ಇರೋದಿಲ್ಲ, ಸೊ ಹಾಗಾಗಿ ಲೈಟಾಗಿ ಖಾರ ಇರುತ್ತೆ ಅದು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎರಡು ರೆಂಬೆಯಷ್ಟು ಕರಿಬೇವು, ಕಟ್ ಮಾಡ್ಕೊಂಡಿರುವಂಥ ಟೊಮ್ಯಾಟೊ ಆ್ಯಡ್ ಮಾಡಿಕೊಂಡು ಟೊಮ್ಯಾಟೊ ಚೆನ್ನಾಗಿ ಮ್ಯಾಶ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಈಗ ಫ್ರೈ ಮಾಡ್ಕೊಂಡಿದ್ದ ಆದಮೇಲೆ, ಅಂದರೆ ಟೊಮ್ಯಾಟೊ ಎಲ್ಲ ಸ್ವಲ್ಪ ಮ್ಯಾಶ್ ಆಗಿತ್ತು. ಸೊ ಈ ಟೈಮಲ್ಲಿ ನಾನು ಸೊ ಕ್ಯಾಪ್ಸಿಕಮ್ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಅರ್ಧ ಗಂಟೆ ಮೊದಲೇ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೆ. ಅದ್ರದ್ದು ರಸ ಮಾತ್ರ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಿವುಚಿ ರಸನ ತೆಗೆದು ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ರೆಡಿ ಪಲ್ಪ್ ಸಿಗುತ್ತೆ ಅಲ್ವಾ, ಇನ್ಸ್ಟೆಂಟ್ ಪಲ್ಪ್, ಅದೇನಾದರೂ ಇದ್ದರೆ ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಫೈವ್ ಮಿನಿಟ್ಸ್ ಕುಕ್ ಆದಮೇಲೆ ಇನ್ಸ್ಟೆಂಟ್ ಬಿಸಿಬೇಳೆಬಾತ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ತ್ರೀ ಟೇಬಲ್ ಸ್ಪೂನ್ಸ್ ಅಷ್ಟು ಬಿಸಿಬೇಳೆಬಾತ್ ಪೌಡರ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ನಾನಿಲ್ಲಿ ಅರ್ಧ ಚೆಂಬಷ್ಟು ವಾಟರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಮರಳಕ್ಕೆ ಬಿಡಬೇಕಾಗತ್ತೆ. ಸೊ ಇದು ಬಾಯ್ಲ್ ಆಗೋ ಅಷ್ಟರಲ್ಲಿ ನಮ್ಗೆ ಇನ್ನೊಂದು ಕಡೆ ನಾವು ಆಗಲೇ ಅನ್ನಕ್ಕೆ ಇಟ್ಟಿದ್ವಲ್ವ ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡು ಅದು ಸಹ ಎಲ್ಲ ಹುಡಿ ಹುಡಿಯಾಗಿಯೇ ಕುಕ್ ಆಗಿದೆ. ಸೊ ಆ್ಯಕ್ಚುಲಿ ಇದಕ್ಕೆ ಆಯಿಲ್ ತುಂಬ ಜನ ಆ್ಯಡ್ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ನುಣ್ಣಗಾಗಬೇಕು ಅನ್ನೋ ರೀಸನ್ಗೆ. ಬಟ್ ನಾನು ಚಿಕ್ಕದ ಅಕ್ಕಿ ಯೂಸ್ ಮಾಡ್ಕೊಂಡಿದ್ದೀನಲ್ವ ಸೋನಾ ಮಸೂರಿ, ಸೊ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಈಗ ಇದನ್ನೆಲ್ಲ ತರಕಾರಿನೆಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬಾಯ್ಲ್ ಆಗ್ತಾ ಇರುತ್ತೆ ಅಲ್ವಾ ನಮಗೆ ಒಗ್ಗರಣೆ ಮಾಡ್ಕೊಂಡಿರೋದು, ಅದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರೈಸು ಮತ್ತು ಈ ಮಸಾಲೆ ಏನಿದೆ ಒಂದಕ್ಕೊಂದು ಕ್ಲೀನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುಕ್ ಮಾಡ್ಕೋತಾ ಇದ್ದೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ನಮಗೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳೋದಷ್ಟೇ. ಹೊರಗಡೆ ಮಳೆ ಬರ್ತಾ ಇದ್ದಿದ್ರಿಂದ ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತ್ ತಿಂತಾ ಇದೆ, ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಸೊ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದ್ದಾದಮೇಲೆ ನಾವು ರೆಡಿ ಆಗೋಣ ಅಂತೇಳಿ ನಾನು ವೈಶು ಆ್ಯಕ್ಚುಲಿ ಹಿಂದಿನ ದಿನಾನೇ ಮುನಿ ಅವ್ರ ಅಕ್ಕ ಜೊತೆಯಲ್ಲಿ ಹರ್ಷ ಊರಿಗೆ ಹೋಗ್ಬಿಟ್ಟಿದ್ದ. ಹಾಗಾಗಿ ಈಗ ಜಸ್ಟ್ ನಾನು ಮುನಿ ಮತ್ತು ವೈಶು ಮಾತ್ರನೇ ಊರಿಗೆ ಹೋಗೋದಿತ್ತು. ಸೊ ವೈಶುಗೆ ಹೊರಗಡೆ ಸ್ನ್ಯಾಕ್ಸ್ಗಿಂತ ಯೂಶ್ವಲಿ ಅವಳು ಫ್ರೂಟ್ಸ್ ತುಂಬ ತಿಂತಾಳೆ. ಫ್ರೂಟ್ಸ್ ಇಲ್ಲಾಂದರೆ ತರಕಾರಿ ಕಟ್ ಮಾಡಿ ಬಾಕ್ಸಲ್ಲಿ ಹಾಕ್ಕೊಂಡ್ರು ಸಹ ಅದನ್ನೇ ತಿನ್ಕೋತಾಳೆ. ಸೊ ಯೂಶ್ವಲಿ ಬಾಕ್ಸ್ಗೆ ಅಂದರೆ ಸ್ನ್ಯಾಕ್ಸ್ ಟೈಮ್ಗೆಲ್ಲ ಅವಳು ತರಕಾರಿನೇ ಜಾಸ್ತಿ ಕೇಳ್ತಾಳೆ ಹೊರಗಡೆ ಸ್ನ್ಯಾಕ್ಸ್ಗಿಂತ. ಸೊ ನೇರಳೆ ಹಣ್ಣಿತ್ತು ಸ್ವಲ್ಪ, ಅದನ್ನ ಕ್ಲೀನಾಗಿ ಸಾಲ್ಟ್ ಹಾಕಿ ಒಂದ್ಸರಿ ವಾಶ್ ಮಾಡಿಕೊಂಡು ಮತ್ತು ಅದನ್ನೇ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿಕೊಂಡೆ, ಹೋಗ್ತಾ ತಿನ್ನೋದಕ್ಕೆ ಅವಳಿಗೂ ಚೆನ್ನಾಗಿರುತ್ತೆ ಅಂತೇಳಿ.
ಸೊ ಲೈಟಾಗಿ ಉಪ್ಪು ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಾವು ರೆಡಿಯಾಗಿ ಹೊರಟ್ವಿ. ನಾನು ಯಾವಾಗಲೂ ಸಿಂಪಲ್ಲೇ, ಜಾಸ್ತಿ ರೆಡಿ ಎಲ್ಲ ಆಗೋದಿಲ್ಲ. ಸೊ ಸ್ಯಾರಿ ಹಾಕ್ಕೊಂಡಿದ್ದೀನಿ.
ಎಲ್ಲಿ ಹೋಗ್ತಾ ಇದೀವಿ? ಮದ್ವೆ.
ಸೊ ನಾವು ಲೊಕೇಶನ್ ರೀಚ್ ಆಗೋದಕ್ಕೆ ಹಾರ್ಡ್ಲಿ ನಮಗೆ ಥರ್ಟಿ ಮಿನಿಟ್ಸ್ ಆಯಿತು ಅಷ್ಟೇ, ಬೇಗನೆ ಬಂದ್ವಿ. ಸೊ ಫಂಕ್ಷನ್ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಆ್ಯಕ್ಚುಲಿ ಅಲ್ಲಿ ಊಟ ಮಾಡಲಿಲ್ಲ, because ನಮಗೆ ಆಲ್ರೆಡಿ ಬ್ರೇಕ್ಫಾಸ್ಟ್ ತಿಂದಿದ್ವಿ. ಸೊ ಮತ್ತೆ ಏನು ತಿನ್ನಬೇಕಂತ ಅನ್ನಿಸ್ಲಿಲ್ಲ. ಹಾಗೆ ಊರಲ್ಲಿ ಸ್ವಲ್ಪ ಕೆಲಸ ಆಯಿತು, ತುಂಬ ಲಾಂಗ್ ಟೈಮ್ ಆಗಿತ್ತು, ಊರಿಗೂ ಸಹ ಹೋಗಿರಲಿಲ್ಲ. ಆಲ್ಮೋಸ್ಟ್ ಒಂದು ಟೂ ಮಂತ್ಸೇ ಆಗಿತ್ತು ಊರಿಗೆ ಹೋಗಿರಲಿಲ್ಲ. ಸೊ ಊರಿಗೆ ಹೋಗೋಣ ಅಂತೇಳಿ ಫಂಕ್ಷನ್ ಮುಗಿಸ್ಕೊಂಡು ಅಲ್ಲಿಂದನೇ ಹೊರಟ್ವಿ. ನಾನು ಫ್ರೀ ಹೇರ್ ಬಿಟ್ಕೊಂಡಿದ್ದರಿಂದ ನನಗೆ ತುಂಬ ಫ್ರಿಝಿ ಫ್ರಿಝಿ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಜಡೆ ಹಾಕ್ಕೊಂಡೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ಈ ಜುಮ್ಕಾ ಇಷ್ಟ ಆಗುತ್ತೆ, because ತುಂಬ ವೆಯ್ಟ್ ಅಂತ ಅನಿಸೋದಿಲ್ಲ, ತುಂಬ ಫ್ರೀಯಾಗೂ ಇರುತ್ತೆ ಅದು. ಸಿಂಪಲ್ಲಾಗಿ ಡಿಸೈನ್ ಚೆನ್ನಾಗಿದೆ ಅಂತೇಳಿ ಯೂಶ್ವಲಿ ಯಾವಾಗಲೂ ಯಾವುದೇ ಒಂದು ಫಂಕ್ಷನ್ ಇದ್ದರೂ ತುಂಬ ಇದನ್ನೇ ಪ್ರಿಫರ್ ಮಾಡ್ತೀನಿ ನಾನು. ಸೊ ಆನೇಕಲ್ಲಿಂದ ಊರಿಗೆ ರೀಚ್ ಆಗೋದಕ್ಕೂ ಹಾರ್ಡ್ಲಿ ತರ್ಟಿ ಮಿನಿಟ್ಸೇ ಆಯಿತು ನಮಗೆ, ತುಂಬ ಲಾಂಗ್ ಇಲ್ಲ ಅಲ್ವಾ ಊರು, ಹಾಗಾಗಿ. ಸೊ ಮನೇಲಿ ಊರಲ್ಲಿ ಸ್ವಲ್ಪ ಮನೆ ಕೆಲಸ ನಡೀತಾ ಇದ್ದಿದ್ದರಿಂದ ಮನೆಗೆ ಹೋಗೋಕ್ಕೆ ಆಗಲಿಲ್ಲ. ನಮ್ಮದು ಅಂಗಡಿ ಇದೆ ಅಲ್ವಾ, ಸೊ ಹೊರಗಡೆ ಅಲ್ಲಿಗೆ ಬಂದ್ವಿ ನಾವು.
ಏ ಏನೇ ಮಾಡ್ತಿದ್ಯಾ ಸುಬ್ಬಿ?
ಸೊ ನಾವು ಊರಿಗೆ ರೀಚ್ ಆಗೋಷ್ಟರಲ್ಲಿ ಶೋಭಾ ಆಲ್ರೆಡಿ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ಲು.
ಏನು ಏನು ಗ್ಲಾಸ್ ತರ ಇದೆ ಇದು ನೋಡಿಲಿ. ಏ ಮಕ್ಕಳ ಗ್ಲಾಸ್ ತರ ಒಂದಿದಂತ ನಾತ್ದಾ?
ಹೋಗಿದ್ದಿಲ್ಲ, ಹೋಗೋಣ.
ಹೋಗೋಣ ತಾನೆ, ಹಂಗೆ ಕಾಯ್ತೇವೆ.
ಸರಿ ಆಯ್ತು, ನಡಿಯಮ್ಮ ಹೋಗೋಣ.
ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಫಸ್ಟ್ ಬಂದಿದ ತಕ್ಷಣ ಯಾವಾಗಲೂ ಕಾಣಿಸೋದು ಚೇಪೆಕಾಯಿ, ಬಾಳೆಕಾಯಿ ಮರನೇ. ಬಟ್ ಇವಾಗೆಲ್ಲ ಕಟ್ ಆಗಿಬಿಟ್ಟಿತ್ತು. ನೋಡಿದ ತಕ್ಷಣ ಸ್ವಲ್ಪ ಬೇಜಾರಾಯಿತು. ಸೊ ಮನೆ ಲೈಟಾಗಿ ರೆನೋವೇಟ್ ಮಾಡಿಸಿದ್ವಿ. ಹೇಗಿದೆ ಅಂತ ನಾನು ಆಮೇಲೆ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ ಅಪ್ಕಮಿಂಗ್ ಡೇಸಲ್ಲಿ. ಸೊ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ, ಸ್ವಲ್ಪ ಸ್ವಲ್ಪ ಕೆಲಸ ನಡೀತಾ ಇತ್ತು.
ಆನು.
ಸೊ ನಾವು ಮನೆ ಹತ್ರ ಹೋಗಿ ಸುಮ್ಮನೆ ಓಡಾಡ್ಕೊಂಡು ಬರೋಷ್ಟರಲ್ಲಿ almost evening five thirty six ಆಗ್ತಾ ಬಂದಿತ್ತು. ಸೊ ಅಷ್ಟೊತ್ತಿಗೆ ಮಾವ ಆಲ್ರೆಡಿ ಹೊಲದ ಕಡೆ ಹೋಗಿ ಮಾವಿನ ಹಣ್ಣು, ಮಾವಿನಕಾಯಿ ಎಲ್ಲ ಕಿತ್ಕೊಬಂದು ಆಲ್ರೆಡಿ ರೆಡಿ ಇಟ್ಟಿದ್ರು. ಇನ್ನೇನು ಬ್ಯಾಂಗ್ಳೂರಿಗೆ ಹೊರಡೋದೆ. ನಮಗೆ ಊರೇನು ತುಂಬ ದೂರ ಇಲ್ಲ, ಹಾರ್ಡ್ಲಿ ನಮಗೊಂದು ಏಯ್ಟಿ ಕಿಲೋಮೀಟರ್ಸ್ ಬರುತ್ತೆ ಅಷ್ಟೇ. ಒನ್ ಡೇಯಲ್ಲಿ ಟೂ ಟು ತ್ರೀ ಟೈಮ್ಸ್ನು ಓಡಾಡ್ಬೋದು. ಸೊ ಯೂಶ್ವಲಾಗಿ ಯಾವಾಗಲೂ ಅಂದರೆ ಎವ್ರಿ ವೀಕೆಂಡ್ಸ್ ತುಂಬ ಓಡಾಡ್ತಿದ್ವಿ. ಬಟ್ ಇತ್ತೀಚೆಗೆ ಸ್ವಲ್ಪ ಕೆಲಸ ನಡೀತಾ ಇದ್ದಿದ್ದರಿಂದ ಊರ ಕಡೆ ಬರೋದು ಕಡಿಮೆ ಆಗಿತ್ತು. ಆಲ್ಮೋಸ್ಟ್ ಒಂದು ಟೂ ಮಂತ್ಸೇ ಆಗಿತ್ತು. ನಾವು ಹೊಲದ ಹತ್ರ ಹೋಗಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಹೊರಡೋಷ್ಟರಲ್ಲಿ ನಮಗೆ ಈವ್ನಿಂಗ್ ಫೋರ್ ಥರ್ಟಿ ಆಗಿತ್ತು.
ಡಿಂಪು.
ಯೋ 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 ಯೋ. ನನ್ನ ಪೊಲೀಸಲ್ಲಿ ಕೀ ಹಾಕ್ಬಿಟ್ಟಿದ್ದಾಳೆ.
ನಾವು ಊರಿಂದ ಸ್ವಲ್ಪ ಮುಂದೆ ಬಂದಿದ ತಕ್ಷಣ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಮಳೆ ಬರ್ತಾ ಇದ್ದಿದ್ರಿಂದ ಸ್ಲೋ ಆಗೇ ಬಂದ್ವಿ. ಬರೋ ಅಷ್ಟರಲ್ಲಿ evening five thirty six o'clock ಆಗಿತ್ತು.
ಮಮ್ಮಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಮೇಲೆ ಆಮೇಲೆ ನಮ್ಮ ಮಮ್ಮಿ ಲಾಡು ಮಾಡ್ಕೊಡುತ್ತೆ.
ಸೊ ವೈಶು ಫಂಕ್ಷನಲ್ಲಿ ಲಾಡು ಬೇಕು ಅಂತ ಕೇಳ್ತಾ ಇದ್ಲು. ಹೇಗೂ ಮನೇಲಿ ಡ್ರೈ ಫ್ರೂಟ್ಸ್ ಇತ್ತಲ್ಲ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಲಾಡು ಮಾಡೋಣ ಅಂತ ಹೇಳಿ ಎಲ್ಲದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ವೈಶು ಅಂತೂ ತುಂಬ ಅಂದರೆ ತುಂಬ ಡ್ರೈ ಫ್ರೂಟ್ಸು ಮತ್ತು ಸ್ವೀಟ್ ತಿಂತಾಳೆ. ಸೊ ಹಾಗಾಗಿ ಹೊರಗಡೆಯಿಂದ ಜಾಸ್ತಿ ಅವಳಿಗೆ ಯಾವುದೇ ಥರ ಸ್ನ್ಯಾಕ್ಸ್ ಕೊಡೋದಿಲ್ಲ. ಬಟ್ ಹರ್ಷಾಗೆ ಹರ್ಷ ಡೆಡ್ ಆಪೋಸಿಟು. ವೈಶು ಎಷ್ಟು ಹೆಲ್ದಿ ಫುಡ್ ತಿಂತಾಳೋ ಹರ್ಷ ಅಷ್ಟು ಜಂಕ್ ಫುಡ್ ತಿಂತಾನೆ. ನಾರ್ಮಲ್ ಆಗಿ ಹೆಲ್ದಿಯಾಗಿರೋದನ್ನ ತಿನ್ನೋದಿಲ್ಲ. ಹೆಲ್ದಿ ವರ್ಷನೇ ಅನ್ಹೆಲ್ದಿ ಮಾಡಿಕೊಂಡು ತಿಂತಾನೆ ಅವನು. ಸೊ ಕಿಚನಲ್ಲಿ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಆ್ಯಂಡ್ ವಾಲ್ನಟ್ ಅಷ್ಟೇ, ತುಂಬ ಲಾಂಗ್ ಟೈಮ್ ಯೂಸ್ ಮಾಡಿಲ್ಲ ಅಂತಂದರೆ ತುಂಬ ಬೇಗ ಕೆಡುತ್ತೆ. ಸೊ ಯಾಕೋ ಹಾಳಾಗಿದೆ ಅಂತ ಅನ್ನಿಸ್ತಿತ್ತು. ಹಾಗೆ ಒಂದ್ಸರಿ ಅದನ್ನೆಲ್ಲ ಅಂದರೆ ಮೇಲೆ ಇರುತ್ತೆ ಅಲ್ವಾ ಹೊಟ್ಟು, ಅದನ್ನು ತೆಗೆದು ಚೆಕ್ ಮಾಡೋಣ ಅಂತ ಹೇಳಿ ಎಲ್ಲ ಒಂದ್ಸರಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ನೈಟ್ ಊಟದ ಟೈಮ್ ಆಗಿತ್ತು. ನಾನು ಒನ್ ಟೈಮ್ಗೆ ಇರಬೇಕಾದ್ರೆ ಏನಾದರೂ ಬಾತ್ ರೀತಿ ಮಾಡ್ಕೊಬಿಡ್ತೀನಿ. ಸೊ ಲೈಟಾಗಿ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ವೈಶು ಅವಳು ಊಟ ಮಾಡು ಅಂತಂದರೆ ಹರ್ಷ ಊಟ ಮಾಡಿಸ್ತಾ ಇದ್ಲು.
ಮಮ್ಮಿ, ನಾನು ಅಣ್ಣಂಗೆ ದಿಷ್ಟಿ ಆಗುತ್ತೆ.
ಓಹೋ ಹೋ, ನೋಡಿದ್ರಾ? ನಾನು ನೋಡಿದ್ರೆ ಅವನಿಗೆ ದೃಷ್ಟಿ ಆಗತ್ತಂತೆ. ಸೊ ಇದು ನೆಕ್ಸ್ಟ್ ಡೇ ಮನೆ ಹತ್ರ ವಿಡಿಯೋ ಕ್ಲಿಪ್ಸ್ನ ಹಾಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತ ನಾವಿರೋ ಬಿಲ್ಡಿಂಗ್ ಪಕ್ಕದಲ್ಲೇ ಥರ್ಡ್ ಬಿಲ್ಡಿಂಗಲ್ಲಿ ಜೇನ್ ಕಟ್ಟಿತ್ತು. ತುಂಬ ಅಂದರೆ ತುಂಬ ದೊಡ್ಡದಾಗಿತ್ತು. ಒಂದಷ್ಟು ಜೇನು ಆಲ್ರೆಡಿ ಇಳಿಸಿದ್ರು. ಮಾರ್ನಿಂಗ್ ಮುರಳಿ ಆಫೀಸ್ಗೆ ಹೋಗೋ ಟೈಮಲ್ಲಿ ಅವನೇ ಹೇಳ್ದ ಕಾಲ್ ಮಾಡಿ, ಜೇನ್ ತೆಗಿತಾ ಇದ್ದಾರೆ ನೋಡು ಅಂತ ಹೇಳಿ. ಸೊ ನನಗೂ ಅಂದರೆ ಈ ಥರ ಯಾವಾಗಲೂ ತೆಗ್ದಿದ್ದು ನಾನು ಯಾವಾಗಲೂ ನೋಡಿರಲಿಲ್ಲ.
ಏವಂತ
ಸೊ ಸ್ವಲ್ಪ ಎಕ್ಸೈಟೆಡ್ ಆಗಿ ಹೋದೆ, ಹಾಗೆ ವಿಡಿಯೋನು ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಪ್ಯೂರ್ ಜೇನುತುಪ್ಪ ಸಿಗೋದು ತುಂಬ ಕಷ್ಟ ಅಲ್ವಾ? ಅಂದರೆ ಮಲ್ನಾಡ್ ಸೈಡ್ ಇಲ್ಲಾಂದರೆ ಮಡಿಕೇರಿ, ಕೂರ್ಗ್ ಈ ಥರ ಅಂತಂದರೆ ತುಂಬ ಸಿಗುತ್ತೆ. ಬಟ್ ನಮ್ಗಳಿಗೆ ಇಲ್ಲಿ ಸಿಗೋದು ಅಷ್ಟೊಂದು ಕಡಿಮೆ ಅಲ್ವಾ, ತುಂಬಾ ಕಡಿಮೆ. ಊರುಗಳ ಕಡೆ ಆದರೆ ಬೇಗ ಸಿಗುತ್ತೆ. ಯೂಶ್ವಲಾಗಿ ಜೇನಿಗೆ ಜೇನು ತೆಗೆಯುವಾಗ ಹೊಗೆ ಹಾಕ್ತಾರೆ ಅಲ್ವಾ, ಸೊ ಲೈಟಾಗಿ ಹೊಗೆ ಹಾಕಿ ಜೇನನ್ನು ಇಳಿಸಿದ್ರು. ಇಳಿಸಿದ ತಕ್ಷಣ ಫಿಲ್ಟರ್ ಮಾಡೋದ್ರಲ್ಲಿ ಅವರು ಫಿಲ್ಟರ್ ಮಾಡಿದರು. ಅದನ್ನು ನಾನು ಆಲ್ರೆಡಿ ನನ್ನ ಅಂದರೆ ನಾನು ತೊಗೊಂಡು ಹೋಗಿದ್ದ ಬೌಲ್ಗೆ ಹಾಕಿಸ್ಕೊಂಡೆ. ಅದಾದಮೇಲೆ ಇನ್ನೊಂದಷ್ಟು ಈ ರೀತಿ ಒಂದು ಚೀಲದಲ್ಲಿ ಅವರು ಫಿಲ್ಟರ್ ಮಾಡ್ತಾಯಿದ್ರು. ನನಗೆ ಯಾಕೋ ಇದು ಚೆನ್ನಾಗಿ ಅನ್ನಿಸ್ಲಿಲ್ಲ.
ತಿರುಗಿಸ್ತಾ ಇರ್ತಾರೆ. ಅದರಲ್ಲೇ ಚೆನ್ನಾಗಿರುತ್ತೆ.
ಬಟ್ ನಾನು ತಗೊಳ್ಳೋ ಅಷ್ಟರಲ್ಲಿ ಅವರು ಒಂದು ಸ್ಟೀಲ್ ಫಿಲ್ಟರ್ನ ಯೂಸ್ ಮಾಡಿ ಫಿಲ್ಟರ್ ಮಾಡಿ ಕೊಟ್ಟಿದ್ದರು. ಇನ್ನು ವೆಯ್ಟ್ ಚೆಕ್ ಮಾಡಿರಲಿಲ್ಲ ಎಷ್ಟಿದೆ ಅಂತೇಳಿ.
ಪ್ರೇಯರ್ ಬೇರೆ ಹೇಳ್ತಾರಾ? ಇದು ಇಂತ ಟೂ ಕೆ ಜಿನಾ ಇದಿಷ್ಟೇ?
तू कम जास्ती वो कितना है देखो.
ಕಮ್ ಜಾಸ್ತಿ.
ಸೊ ಜೇನುತುಪ್ಪ ನಾವು ತಗೊಂಡಿದ್ದಾದಮೇಲೆ ಅಲ್ಲೇ ಟೇಸ್ಟ್ ಮಾಡಿದ್ವಿ. ಎಷ್ಟು ಗಟ್ಟಿಯಾಗಿ ತಿಕ್ಕಾಗಿತ್ತು ಅಂತಂದರೆ ಟೇಸ್ಟ್ ಕೂಡ ಅಷ್ಟೇ ಸಕ್ಕತ್ತಾಗಿತ್ತು. ಸೊ ನಾವು ಅದನ್ನು ತಗೊಂಡು ಅಮೌಂಟ್ ಪೇ ಮಾಡಿ ಮನೆಯೊಳಗಡೆ ಬಂದು ನಾನು ಇನ್ನೊಂದು ಸರಿ ಕ್ಲೀನಾಗಿ ಫಿಲ್ಟರ್ ಮಾಡಿಕೊಂಡೆ. ಸೊ ಈ ರೀತಿ ಫಿಲ್ಟರ್ ಮಾಡ್ಕೊಳ್ಬೇಕಾದ್ರೆ ತುಂಬ ಅಂದರೆ ತುಂಬ ಸ್ಯಾಟಿಸ್ಫೈಯಿಂಗ್ ಆಗಿ ಅಂತ ಅನ್ನಿಸ್ತಾ ಇತ್ತು. ಯೂಶ್ವಲಾಗಿ ಮಂಗಳೂರು, ಮಲೆನಾಡು ಸೈಡಲ್ಲೆಲ್ಲ ಪ್ಯೂರ್ ಜೇನುತುಪ್ಪ ಅಲ್ಲೇ ತೆಗೆದು ಕೊಡ್ತಾರೆ. ಈ ರೀತಿ ಟೂ ಇಯರ್ಸ್ ಹಿಂದೆ ಮುನಿ ಟ್ರಿಪ್ ಹೋದಾಗ ಮಡಿಕೇರಿ ಸೈಡಲ್ಲಿ ಪ್ಯೂರ್ ಜೇನುತುಪ್ಪ ಅಲ್ಲೇ ಕಿತ್ತಿಸಿ ತಗೊಂಡು ಬಂದಿದ್ದರು. ಅದಾದಮೇಲೆ ಮತ್ತೆ ಈಗಲೇ ಪ್ಯೂರ್ ಜೇನುತುಪ್ಪ ಅಂತ ಬಳಸ್ತಾ ಇರೋದು. ಸೊ ವೈಶು ಚಿಕ್ಕ ಮಗು ಅಂದರೆ ಒಂದು ಸಿಕ್ಸ್ ಮಂತ್ಸಲ್ಲಿ ಇರಬೇಕಾದ್ರೆ ಮಾವ ಒಂದ್ಸರಿ ಅಂದರೆ ಊರಲ್ಲಿ ಯಾರೋ ಪ್ಯೂರ್ ಜೇನುತುಪ್ಪ ಕಿತ್ತಾ ಇದ್ರು ಅಂತ ಹೇಳಿ ವೈಶುಗೋಸ್ಕರ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಇಸ್ಕೊಂಡು ಬಂದಿದ್ದರು.
ಹ್ಮ್, ಯಮ್ಮಿ ಯಮ್ಮಿ. ನೋಡಿ ಎಷ್ಟು ಥಿಕ್ನೆಸ್ ಇದೆ ಅಂದರೆ.
ಅದಾದಮೇಲೆ ಮತ್ತೆ ಇವಾಗಲೇ ಪ್ಯೂರ್ ಜೇನುತುಪ್ಪನ ಯೂಸ್ ಮಾಡ್ತಿರೋದು. ನೋಡಿ ಎಷ್ಟು ಚೆನ್ನಾಗಿದೆ, ಅಷ್ಟೇ ತಿಕ್ಕಾಗೂ ಇದೆ, ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಹ್ಮ್.
ಯೂಶ್ವಲಿ ಜೇನುತುಪ್ಪ ಚೆನ್ನಾಗೇ ಇರುತ್ತೆ ಅಲ್ವಾ, ಬಟ್ ನನಗೆ ಯಾಕೋ ಪ್ಯೂರ್ ಜೇನುತುಪ್ಪ ಅಂತ ಅಂದು ತಿಂದ ತಕ್ಷಣ ಒಂಥರ ಖುಷಿ ಆಯಿತು. ಸೊ ಯಾವುದೋ ಬಾಟಲ್ಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕಿಂತ ಇದಕ್ಕೆ ಮೊದಲು ನಾವು ಜೇನುತುಪ್ಪ ತೊಗೊಂಡು ಬಂದಿರ್ತೀವಿ ಅಲ್ವಾ ಹೊರಗಡೆ, ಸೊ ಅದೇ ಬಾಟಲ್ ಇತ್ತು, ಅದೇ ಬಾಟಲಲ್ಲೇ ನಾನು ಸ್ಟೋರ್ ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.